ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ಹದಿನೆಂಟುನೂರ ಮೂವತ್ತರಿಂದ ಹದಿನೆಂಟುನೂರ ನಲವತ್ತೆಂಟರ ಅವಧಿಯನ್ನು ಲೂಯಿ ಫಿಲಿಪ್ಪಿನ ಕಾಲ ಅಂತ ಕರೆಯಲಾಗ್ತದೆ. ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಮಹಾನ್ ಕ್ರಾಂತಿಯನ್ನು ಕಂಡಂತಹ ಫ್ರಾನ್ಸ್ ಹದಿನೆಂಟುನೂರ ಮೂವತ್ತರ ಜುಲೈನೊಳಗೆ ಮತ್ತು ಹದಿನೆಂಟುನೂರ ನಲವತ್ತೆಂಟರ ಫೆಬ್ರವರಿ ಒಳಗೆ ಮತ್ತೆ ಎರಡು ಕ್ರಾಂತಿಗೆ ಸಿಲುಕ್ತದ. ನಾವು ಈಗಾಗಲೇ ಹದಿನೆಂಟುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಯಾರಾದರೂ ನೋಡಿರಲಿಲ್ಲ ಅಂತಂದ್ರೆ ಮೇಲಿರೋ I button ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇವೆ, ಹೋಗಿ ಚೆಕ್ ಮಾಡಿ ನೋಡ್ಕೊಳ್ಳಿ. ನೆಪೋಲಿಯನ್ನನ್ನು ವಾಟರಲೂ ಕಾಳಗದೊಳಗೆ ನಿರ್ಣಾಯಕವಾಗಿ ಸೋಲಿಸಿದ ಯುರೋಪಿನ ಪ್ರಗತಿ ವಿರೋಧಿ ನಾಯಕರು ವಿಯೆನ್ನಾದೊಳಗ ಸಭೆ ಸೇರಿ ಫ್ರಾನ್ಸಿನಲ್ಲಿ ಪುನಃ ಹಿಂದಿನ ರಾಜಪ್ರಭುತ್ವವನ್ನು ಅಧಿಕಾರಕ್ಕೆ ತರಲು ನಿರ್ಧಾರ ಮಾಡ್ತಾರ. ಆ ಪ್ರಕಾರ ಬಾರ್ಬೋನ್ ರಾಜವಂಶದ ಹದಿನಾರನೇ ಲೂಯಿಯ ಸಹೋದರ ಕೌಂಟ್ ಡಿ ಪ್ರಾವೆನ್ಸ್ನನ್ನು ಹದಿನೆಂಟನೇ ಲೂಯಿ ಎಂಬ ಬಿರುದಿನೊಂದಿಗೆ ಫ್ರಾನ್ಸಿನ ಸಿಂಹಾಸನಕ್ಕೆ ತರಲಾಗ್ತದ. ಆ ಸಮಯದೊಳಗ ಅವನು ಜನತೆಯ ಆಶೋತ್ತರಗಳನ್ನು ಈಡೇರಿಸೋದಾಗಿ ಪ್ರತಿಜ್ಞೆಯನ್ನು ಮಾಡ್ತಾನ. ಈಗಾಗಲೇ ನಾವು ನೆಪೋಲಿಯನ್ ಮತ್ತು ವಿಯೆನ್ನಾ ಕಾಂಗ್ರೆಸ್ ಬಗ್ಗೆ ವಿಡಿಯೋ ಮಾಡೇವಿ. ಯಾರಿಗಾದ್ರೂ ಅದ್ರ ಬಗ್ಗೆನೂ ತಿಳ್ಕೊಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕೇವಿ, ಹೋಗಿ ಚೆಕ್ ಮಾಡಿ ನೋಡ್ಕೋರಿ. ಈಗ ನಾವು ಹದಿನೆಂಟುನೂರ ಮೂವತ್ತರ ಫ್ರಾನ್ಸ್ ಕ್ರಾಂತಿ ಬಗ್ಗೆ ತಿಳ್ಕೊಳ್ಳೋಣಂತ. ಫ್ರಾನ್ಸಿನ ನಿರಂಕುಶ ಪ್ರಭುವಾದ ಹತ್ತನೇ ಚಾರ್ಲ್ಸನು ಹೊರಡಿಸಿದಂತಹ ಸುಗ್ರೀವಾಜ್ಞೆಯ ವಿರುದ್ಧ ಪ್ಯಾರಿಸ್ನ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸಿ ತೀವ್ರವಾದ ಹೋರಾಟಕ್ಕೆ ಇಳಿತಾರೆ. ಈ ಹೋರಾಟವನ್ನು ಹದಿನೆಂಟುನೂರ ಮೂವತ್ತರ ಜುಲೈ ಕ್ರಾಂತಿ ಅಂತ ಕರೆಯಲಾಗ್ತದೆ. ಇದು ಫ್ರಾನ್ಸ್ ಮತ್ತು ಯುರೋಪಿನ ಚರಿತ್ರೆಯೊಳಗ ನಡೆದಂತಹ ಮಹತ್ವದ ಘಟನೆ. ಸೊ ಈಗ ನಾವು ಹದಿನೆಂಟುನೂರ ಮೂವತ್ತರ ಫ್ರಾನ್ಸ್ ಕ್ರಾಂತಿಯ ಕಾರಣಗಳನ್ನು ತಿಳ್ಕೊಳ್ಳೋಣಂತ. ಮೊದಲನೇದಾಗಿ ಬೋರ್ಬೋನ್ ವಂಶದ ಆಳ್ವಿಕೆ ಪುನರಾರಂಭ. ನೆಪೋಲಿಯನನ ಪತನಾನಂತರ ವಿಯೆನ್ನಾದೊಳಗ ಸಭೆ ಸೇರಿದಂತಹ ಮಿತ್ರ ದೇಶಗಳು ಫ್ರಾನ್ಸಿನಲ್ಲಿ ರಾಜಪ್ರಭುತ್ವವನ್ನು ಪುನಃ ಅಧಿಕಾರಕ್ಕೆ ತರಲು ನಿರ್ಧಾರ ಮಾಡ್ತವ. ಇದು ಫ್ರಾನ್ಸ್ ಜನತೆಯ ಭಾವನೆಗಳಿಗೆ ವಿರೋಧ ಆಗಿರ್ತದ. ನಿರ್ಣಯದಂತೆ ಹದಿನೆಂಟುನೂರ ಹದಿನೈದರಲ್ಲಿ ಬೋರ್ಬೋನ್ ವಂಶದ ಹದಿನೆಂಟನೇ ಲೂಯಿ ಸಿಂಹಾಸನವನ್ನು ಏರ್ತಾನ. ಅವನು ಅಯೋಗ್ಯನು, ದುರ್ಬಲನು, ರಾಜಪ್ರಭುತ್ವವಾದಿಯು ಹಾಗೂ ನಿರಂಕುಶಮತಿಯಾಗಿದ್ದನು. ಆದರೂ ಕೂಡ ಅವನು ಹದಿನೆಂಟುನೂರ ಹದಿನಾಲ್ಕರ ಹೊಸ ಸಂವಿಧಾನಕ್ಕೆ ಬದ್ಧನಾಗಿ ಆಡಳಿತ ನಡೆಸೋದಾಗಿ ಭರವಸೆಯನ್ನು ನೀಡಿರ್ತಾನ ಹಾಗೂ ಕೆಲವು ಸುಧಾರಣೆಗಳನ್ನು ಕೂಡ ಮಾಡಿರ್ತಾನ. ಆದರೆ ಅವನ ಆಡಳಿತವನ್ನು ಜನರು ಒಪ್ಪಂಗಿಲ್ಲ. ಅವರಿಗೆ ನಿರಂಕುಶ ರಾಜಪ್ರಭುತ್ವದ ಬಗ್ಗೆ ಗೌರವ ಭಾವನೆ ಇರಂಗಿಲ್ಲ. ಸೊ ಇದು ಕೂಡ ಕ್ರಾಂತಿಗೆ ಕಾರಣ ಆಗ್ತದ. ಎರಡನೇದಾಗಿ ಸೈದ್ಧಾಂತಿಕ ಪಕ್ಷಗಳ ಐಕ್ಯತೆ.
ಒಂದೇ ಉದ್ದೇಶ ಹಾಗೂ ಒಂದೇ ಗುರಿಯನ್ನು ಹೊಂದಿದ್ದಂತಹ ಫ್ರಾನ್ಸಿನ ಕೆಲವು ಸೈದ್ಧಾಂತಿಕ ಪಕ್ಷಗಳು ಏಕತೆಯಿಂದ ರಾಜಪ್ರಭುತ್ವವನ್ನು ವಿರೋಧ ಮಾಡ್ತಾವ. ಉದಾರವಾದಿಗಳ ಪಕ್ಷ, ಬೋನಾಪಾರ್ಟಿಸ್ಟ್ ಪಕ್ಷ, ಗಣತಂತ್ರವಾದಿಗಳ ಪಕ್ಷ ತಮ್ಮಲ್ಲಿದ್ದ ಭಿನ್ನಾಭಿಪ್ರಾಯಗಳನ್ನು ಮರೆತು ಅವರೆಲ್ಲರ ಏಕಮೇವ ಗುರಿ ಅಂತಂದರೆ ಫ್ರಾನ್ಸಿನಲ್ಲಿ ಬೋರ್ಬೋನ್ ವಂಶಸ್ಥರ ಆಳ್ವಿಕೆಯನ್ನು ಕೊನೆಗೊಳಿಸೋದಾಗಿರ್ತದೆ. ಕೊನೆಗೆ ತಮ್ಮ ಗುರಿ ಸಾಧನೆಗಾಗಿ ಮೂರೂ ಪಕ್ಷಗಳು ಸಂಘಟಿತವಾಗಿ ಹೋರಾಟವನ್ನು ಮಾಡ್ತಾವ. ಮೂರನೇದಾಗಿ ಹತ್ತನೇ ಚಾರ್ಲ್ಸ್ನ ಪ್ರತಿಗಾಮಿ ನೀತಿ. ಹತ್ತನೇ ಚಾರ್ಲ್ಸ್ ಅನುಸರಿಸಿದ ಪ್ರತಿಗಾಮಿ ನೀತಿ ಕ್ರಾಂತಿಗೆ ಒಂದು ಕಾರಣ ಆಗ್ತದೆ. ಅವನು ಕ್ರಾಂತಿಯ ತತ್ವಗಳ ವಿರೋಧಿಯಾಗಿದ್ದು ಕ್ರೈಸ್ತ ಪಾದ್ರಿಗಳ ಹಿತೈಷಿಯಾಗಿರ್ತಾನ. ಅವರಿಗೆ ಹಲವಾರು ಸವಲತ್ತುಗಳನ್ನು ದಯಪಾಲಿಸ್ತಾನ. ಸುಧಾರಣೆಗಳ ವಿರೋಧಿಯಾಗಿದ್ದಂತಹ ಅವನು ಪ್ರಗತಿಪರ ನೀತಿಯನ್ನು ದಮನ ಮಾಡ್ತಾನ. ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯ ಸಮಯದೊಳಗ ಭೂಮಿಯನ್ನು ಕಳೆದುಕೊಂಡಂತಹ ನೋಬಲರಿಗೆ ಮತ್ತು ಫ್ರಾನ್ಸಿಗೆ ಮರಳಿದ ವಲಸಿಗರಿಗೆ ಪರಿಹಾರವಾಗಿ ಒಂದು ಲಕ್ಷ ಕೋಟಿ ಫ್ರಾಂಕ್ಗಳ ಪರಿಹಾರವನ್ನು ನೀಡ್ತಾನ. ಚರ್ಚಿನ ಹಿಂದಿನ ಅಧಿಕಾರಗಳನ್ನು ಪುನಃ ಜಾರಿಗೆ ತರ್ತಾನ. ಶಿಕ್ಷಣದ ಹೊಣೆಯನ್ನು ಚರ್ಚಿಗೆ ವಹಿಸ್ಕೊಡ್ತಾನ. ಪತ್ರಿಕೆ, ನಿಯತಕಾಲಿಕೆ ಗ್ರಂಥಗಳ ಮೇಲೆ ನಿಯಂತ್ರಣವನ್ನು ಹೇರ್ತಾನ. ಕ್ಯಾಥೋಲಿಕ್ ಧರ್ಮವನ್ನು ಪುನಃ ಪ್ರತಿಷ್ಠಾಪನೆಗೆ ಅವಕಾಶವನ್ನು ನೀಡ್ತಾನ. ಚಾರ್ಲ್ಸ್ನ ಈ ಬಗೆಯ ಪ್ರತಿಗಾಮಿ ನೀತಿ ಫ್ರೆಂಚರೊಳಗ ಭೀತಿಯನ್ನು ಮೂಡಿಸಿ ಕ್ರಾಂತಿಗೆ ಕಾರಣ ಆಗ್ತದೆ. ನಾಲ್ಕನೇದಾಗಿ ಪತ್ರಿಕಾ ಕಾಯ್ದೆ. ರಾಜಪ್ರಭುತ್ವವಾದಿಯಾಗಿದ್ದಂತಹ ವಿಲ್ಲೇಲ್ನ ಮಂತ್ರಿಮಂಡಲ ಹದಿನೆಂಟುನೂರ ಇಪ್ಪತ್ತೇಳರೊಳಗ ಪತ್ರಿಕಾ ಕಾಯ್ದೆಯನ್ನು ಜಾರಿಗೊಳಿಸ್ತದ. ಇದರ ಪ್ರಕಾರ ವೃತ್ತಪತ್ರಿಕೆಗಳು ರಾಜನ ಅನುಮತಿ ಇಲ್ಲದೆ ಯಾವುದೇ ವಿಷಯವನ್ನು ಪ್ರಕಟಿಸಬಾರ್ದಿತ್ತು ಮತ್ತು ಪತ್ರಿಕೆಗಳ ಮೇಲೆ ಸರಕಾರ ನಿರ್ಬಂಧವನ್ನು ಹೇರ್ತು. ಯಾವುದೇ ಬರಹಗಾರ ಧರ್ಮವನ್ನು ಅಥವಾ ಸರ್ಕಾರವನ್ನು ಟೀಕಿಸಿ ಕೀಳಾಗಿ ಅಥವಾ ದ್ವೇಷ ಮನೋಭಾವನದಿಂದ ವ್ಯಕ್ತಪಡಿಸಿ ಬರೆಯಬಾರ್ದಾಗಿರ್ತದ. ಅಕಸ್ಮಾತ್ ಬರ್ದಿದ್ರ ಅಂತಹ ಲೇಖಕರು ದಂಡ ಮತ್ತು ಏಳು ವರ್ಷಗಳ ಕಾಲ ಸೆರೆಮನೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿರ್ತದ. ಸೊ ಈ ಪತ್ರಿಕಾ ಕಾಯ್ದೆಯ ವಿರುದ್ಧ ಜನರು ಕ್ರಾಂತಿಗಿಳಿತಾರ. ಐದನೇದಾಗಿ ವಿಲ್ಲೇಲೆ ಮಂತ್ರಿಮಂಡಲದ ಪ್ರತಿಗಾಮಿ ನೀತಿ. ಪ್ರತಿಗಾಮಿ ನೀತಿಯನ್ನು ವಿರೋಧಿಸಿದಂತಹ ಪ್ರಗತಿವಾದಿಗಳು ವಿಲ್ಲೇಲೆ ಮಂತ್ರಿಮಂಡಲವನ್ನು ವಿರೋಧ ಮಾಡ್ತಾರ ಮತ್ತು ವಿಲ್ಲೇಲೆಯನ್ನು ರಾಜೀನಾಮೆ ಕೊಡುವಂತೆ ಒತ್ತಾಯಿಸಿ ಕ್ರಾಂತಿಗಿಳಿತಾರ. ನಂತರ ಅಧಿಕಾರಕ್ಕೆ ಬಂದಂತಹ ಮಾರ್ಟಿಗ್ನಾಕ್ನ ಮಂತ್ರಿಮಂಡಲ ಕೂಡ ಪ್ರತಿಗಾಮಿ ನೀತಿಯನ್ನು ಅನುಸರಿಸಿ ಉದಾರವಾದಿಗಳ ಮತ್ತು ಗಣರಾಜ್ಯವಾದಿಗಳ ವಿರೋಧಕ್ಕೂ ಮತ್ತು ಕ್ರಾಂತಿಗೂ ಕಾರಣ ಆಗ್ತದ. ಆರನೇದಾಗಿ ಪ್ರಧಾನಿ ಪೋಲಿಗ್ನಾಕ್ನ ಪ್ರತಿಗಾಮಿ ನೀತಿ. ಹದಿನೆಂಟುನೂರ ಇಪ್ಪತ್ತೊಂಬತ್ತರೊಳಗ ಪ್ರಿನ್ಸ್ ಡಿ ಪೋಲಿಗ್ನಾಕ್ನನ್ನ ಪ್ರಧಾನಮಂತ್ರಿಯನ್ನಾಗಿ ನೇಮಿಸಲಾಗ್ತದ. ಇವನು ಪ್ರತಿಗಾಮಿಯಾಗಿದ್ದು ಪ್ರಗತಿ ವಿರೋಧಿ ಕ್ರಮಗಳನ್ನು ಜಾರಿಗೆ ತಂದು ಪ್ರತಿಗಾಮಿಗಳ ವಿರೋಧಿ ಆಗ್ತಾನ. ಫ್ರೆಂಚ್ ಸಮಾಜವನ್ನು ಪುನಃ ಸಂಘಟಿಸಿ ಶ್ರೀಮಂತರಿಗೆ ಮತ್ತು ಕ್ರೈಸ್ತ ಪಾದ್ರಿಗಳಿಗೆ ಮಾತ್ರ ವಿಶೇಷ ಸವಲತ್ತುಗಳನ್ನು ನೀಡಲಿಕ್ಕೆ ಬಯಸ್ತಾನ.
ಸರಕಾರದ ಹಲವಾರು ತತ್ವಗಳನ್ನು ಮತ್ತು ಕಾನೂನುಗಳನ್ನು ಉಲ್ಲಂಘನೆ ಮಾಡ್ತಾನ. ಇದು ಅತಿ ವಿರೋಧಕ್ಕೆ ಕಾರಣವಾಗಿ ಕ್ರಾಂತಿಯ ರೂಪದೊಳಗ ಹೊರಹೊಮ್ಮತದೆ. ಏಳನೇದಾಗಿ ಹದಿನೆಂಟುನೂರ ಹದಿನಾಲ್ಕರ ಸಂವಿಧಾನದ ದೋಷಗಳು. ಹದಿನೆಂಟುನೂರ ಹದಿನಾಲ್ಕರಲ್ಲಿ ಜಾರಿಗೆ ತರಲಾದಂತಹ ಫ್ರೆಂಚ್ ಸಂವಿಧಾನ ಹಲವು ದೋಷಗಳಿಂದ ಕೂಡಿರ್ತದ. ಈ ಸಂವಿಧಾನ ಎರಡು ಸದನಗಳನ್ನು ಉಲ್ಲೇಖಿಸಿರ್ತದ. ಅದರ ಪ್ರಕಾರ ಒಂದು ಮೇಲ್ಮನೆ ಮತ್ತೊಂದು ಕೆಳಮನೆ. ಈ ಎರಡೂ ಸದನಗಳು ಕೂಡ ಅಸ್ತಿತ್ವಕ್ಕೆ ಬರ್ತಾವ. ಆದರೆ ಮತದಾನದ ಹಕ್ಕನ್ನು ಎಲ್ರಿಗೂ ನೀಡಿರಲಿಲ್ಲ. ಮುನ್ನೂರು ಫ್ರಾಂಕ್ಗಳ ತೆರಿಗೆ ನೀಡುವವರಿಗೆ ಮಾತ್ರ ಮತದಾನ ಮಾಡುವ ಅಧಿಕಾರವನ್ನು ನೀಡಿರ್ತದ. ಸಂಸತ್ತಿನ ಮೇಲ್ಮನೆಯ ಸದಸ್ಯರನ್ನ ರಾಜನು ನೇಮಕ ಮಾಡಿದ್ರ ಅವರ ಅಧಿಕಾರಾವಧಿ ಜೀವಿತ ಕಾಲಾವಧಿಯವರೆಗೆ ಇರ್ತದ. ಆದರೆ ಕೆಳಮನೆಯ ಸದಸ್ಯರನ್ನ ಹೆಚ್ಚು ತೆರಿಗೆ ನೀಡುವವರು ಆಯ್ಕೆ ಮಾಡ್ತಿದ್ರು. ಆದರೆ ಇವರ ಅಧಿಕಾರಾವಧಿ ಕೇವಲ ಐದು ವರ್ಷಗಳಾಗಿತ್ತು. ಈ ಸಂವಿಧಾನ ರಾಜನಿಗೆ ವಿಶೇಷ ಅಧಿಕಾರಗಳನ್ನು ನೀಡಿರ್ತದ. ಸಂಸತ್ತಿನ ಅನುಮತಿ ಇಲ್ಲದೆ ಶಾಸನಗಳನ್ನು ರದ್ದುಪಡಿಸುವ ಮತ್ತು ಹೊಸ ಶಾಸನಗಳನ್ನು ಜಾರಿಗೆ ತರೋ ಅಧಿಕಾರವನ್ನು ನೀಡಿರ್ತದ. ಇದರಿಂದ ಸಂಸತ್ತು ರಾಜನಿಗೆ ವಿಧೇಯವಾಗಿರಬೇಕಾಗಿರ್ತದ. ಸಂವಿಧಾನದ ಈ ಎಲ್ಲ ದೋಷಗಳನ್ನು ಸರಿಪಡಿಸಲಿಕ್ಕೆ ಒತ್ತಾಯಿಸಿ ಉದಾರವಾದಿಗಳು ಈ ಕ್ರಾಂತಿಯನ್ನು ಪ್ರಾರಂಭ ಮಾಡ್ತಾರೆ. ಕೊನೆಯದಾಗಿ ಜುಲೈ ಇಪ್ಪತ್ತರ ಸುಗ್ರೀವಾಜ್ಞೆಗಳು. ದೊರೆ ಹತ್ತನೇ ಚಾರ್ಲ್ಸ್ನು ಪಾಲಿಗ್ನಾಕ್ನ ಸಲಹೆಯ ಮೇರೆಗೆ ಹದಿನೆಂಟುನೂರ ಮೂವತ್ತು ಜುಲೈ ಇಪ್ಪತ್ತರಂದು ಕೆಲವು ಕಠೋರವಾದ ಸುಗ್ರೀವಾಜ್ಞೆಗಳನ್ನು ಹೊರಡಿಸ್ತಾನ. ಅವುಗಳನ್ನು ಸೆಂಟ್ ಕ್ಲೌಡ್ನ ಆರ್ಡಿನೆನ್ಸ್ಗಳೆಂದು ಕರೆಯಲಾಗ್ತದ. ಅವುಗಳಂತಂದ್ರೆ ಪತ್ರಿಕಾ ಸ್ವಾತಂತ್ರ್ಯವನ್ನು ರದ್ದುಗೊಳಿಸಲಾಗ್ತದ, ಪ್ರತಿನಿಧಿ ಮಂಡಳವನ್ನು ವಿಸರ್ಜಿಸಲಾಗ್ತದ, ಚುನಾವಣಾ ಪದ್ಧತಿಯೊಳಗ ಬದಲಾವಣೆಗಳನ್ನು ಮಾಡಲಾಗ್ತದ, ಮತದಾರರ ಸಂಖ್ಯೆಯನ್ನು ಒಂದು ಲಕ್ಷದಿಂದ ಇಪ್ಪತ್ತೈದು ಸಾವಿರಕ್ಕೆ ಇಳಿಸಿ ಹೊಸ ಚುನಾವಣೆಗೆ ಆದೇಶವನ್ನು ನೀಡಲಾಗ್ತದ. ಸೊ ಈ ಸುಗ್ರೀವಾಜ್ಞೆಗಳು ಕೂಡ ಕ್ರಾಂತಿಗೆ ಪ್ರಮುಖ ಕಾರಣ ಆಗ್ತದ. ಸೊ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.